ಥಿಯೇಟರ್ ಲಿಸ್ಟಿಂಗ್ ಆಗಿದೆ. ಬಹುಶಃ ನಮಗೆ ಒಂದು ವಾರ ಇದ್ದಂಗೆ the final list ಸಿಗೋದು. ಬಟ್ ಈಗಾಗಲೇ ನಾವು ಪ್ರಮುಖ ಸಿಟಿಗಳಲ್ಲಿ ಮೇನ್ ಮೇನ್ ಥಿಯೇಟರ್ಸ್ನೆಲ್ಲ ಲಾಕ್ ಮಾಡಿದ್ದೀವಿ ಆ್ಯಂಡ್ ಎಷ್ಟು ಸ್ಕ್ರೀನ್ಸ್ ಬೇಕು ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡಿದ್ದೀವಿ. ಸೊ ಹಾಗಾಗಿ ಅದು ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ಸ್ ಅಂತ ಏನೂ ಮಾಡಿಲ್ಲ ಸರ್. ನಾವೇನು ಮಾಡಿದ್ದೀವಿ, ನಮ್ಮದು ಎಲ್ಲೆಲ್ಲಿ ರೀಚ್ ಆಗುತ್ತೆ ಅನ್ನೋದು ಒಂದು ಐಡಿಯಾ ಇದೆ, ಫೇರ್ ಐಡಿಯಾ ಇದೆ. ಈಗಾಗಲೇ ಕೆಲವೊಂದು ಸಿಟೀಸಲ್ಲಿ ನಾವೊಂದು ಅಷ್ಟು ಜನ ಹತ್ರ ಮಾತಾಡಿದಾಗ ಅವ್ರ ರೆಸ್ಪಾನ್ಸ್ ಹೆಂಗಿದೆ ಅಂತ ನೋಡಿಕೊಂಡು ಅಲ್ಲಿನ ಥಿಯೇಟರ್ಸ್ ಯಾವ್ದಾದ್ರು ನಮಗೆ ವರ್ಕ್ ಆಗುತ್ತೆ, kannada ಸೆಂಟರ್ಸು ಅಂಥದ್ದನ್ನೆಲ್ಲ ನಾವು ಮ್ಯಾಪ್ ಮಾಡಿ ಇಟ್ಟಿದ್ದೀವಿ. ಸೊ ಇನ್ನೊಂದು ವಾರ ಇದ್ದಂಗೆ ಇದನ್ನೆಲ್ಲ ನಾವು ಕ್ಲೋಸ್ ಮಾಡ್ಕೋತೀವಿ. ಸಿಂಗಲ್ ಪ್ಲಸ್ ಮಲ್ಟಿಪ್ಲೆಕ್ಸ್, ಸಿಂಗಲ್ಲು ಮಲ್ಟಿಪ್ಲೆಕ್ಸ್ ಎರಡೂ ಬರುತ್ತೆ. ಸ್ಯಾಟಲೈಟ್ ಟು OTT ಮಾತುಕತೆ ಆಗಿದೆ. ಸೊ ಕ್ಲೋಸರ್ಸ್ ಇನ್ನೂ ನಾವು ಯಾವುದೂ ಮಾಡಿಲ್ಲ, because ಎಲ್ಲ ಹಂಗೆ ನಂಬರ್ಸಲ್ಲಿ ಡಿಸ್ಕಷನ್ಸಲ್ಲೇ ಇದೆ. ಸೊ ಕೆಲವೊಬ್ಬರು ರಿಲೀಸ್ ಆದಮೇಲೆ ಮಾತಾಡೋಣ ಅಂತ, ಕೆಲವೊಬ್ಬರು ಮಾತಾಡ್ತೀವಿ ಅಂತ. So will close it soon. ಬೇರೆ ಲ್ಯಾಂಗ್ವೇಜ್ಗೆ ಡಿಸ್ಕಷನ್ ಇದೆ. ಎರಡು ಲ್ಯಾಂಗ್ವೇಜ್ಗೆ ಆಗಲೇ ಮಾತಾಡಿದ್ದೀವಿ. ಬಟ್ ಎಲ್ಲ ಇಲ್ಲಿ ರಿಲೀಸ್ ಆಗಿ ಒಂದು ವಾರ ಆದಮೇಲೆ ಅಲ್ಲಿ ರಿಲೀಸ್ ಆಗುವಂಥ ಪ್ಲ್ಯಾನ್ಸ್ ಇರೋದು. ಸೊ ಹಾಗಾಗಿ ಡಬ್ಬಿಂಗ್ ಎಲ್ಲ ಆಲ್ಮೋಸ್ಟ್ ಏನು ಪ್ರೊಡಕ್ಷನ್ ಅವ್ರು ಅವರೇ, ಸಾರಿ, ಡಿಸ್ಟ್ರಿಬ್ಯೂಟರ್ಸೇ ತೊಗೊಂಡಂಗಿದ್ರೆ ಅವರೇ ತೊಗೋತಾರೆ, ಇಲ್ಲ ಅಂದರೆ ನಾವು ಮಾಡಿ ಕೊಡ್ತೇವೆ. ಸೊ ಎರಡಕ್ಕೂ ರೆಡಿ ಇದ್ದೀವಿ. ಸೊ ಇದು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಲ್ಲಿ ಶುರು ಆಗುತ್ತೆ. ಕೇಳಬಾರ್ದು ಸರ್, ಬಜೆಟ್ಸ್ ಮಾತ್ರ ಕೇಳಲೇಬಾರ್ದು, ನಿಮಗೆ ತಲೆ ದಿಮ್ಮನ್ನುತ್ತೆ. <laughs> ಸೊ ಏನು ಹೆಚ್ಚಿಗೆ ಏನೂ ಖರ್ಚು ಮಾಡಿಲ್ಲ, ಎಷ್ಟು ಬೇಕೋ ಅಷ್ಟು ನೀಟಾಗಿ ಖರ್ಚು ಮಾಡಿದ್ದೀವಿ ಅಷ್ಟೇ ಸರ್. ಇಲ್ಲಿ ಎರಡು ವಿಚಾರ ಇದೆ ಸರ್. ಒಂದು, ಜನ ಸಿನಿಮಾಗೆ ಬರ್ತಿಲ್ಲ ಅನ್ನೋದು ಆಯಿತಾ, ಅದಕ್ಕೆ ಎಷ್ಟೊಂದು ರೀಸನ್ಸ್ ಇದೆ ಆಯಿತಾ. ಕಂಟೆಂಟ್ ಚೆನ್ನಾಗಿಲ್ಲ ಅಂತ ಹೇಳಬೇಕು ಅಂದರೆ ಕಂಟೆಂಟ್ನ ಫಸ್ಟ್ ನೋಡಬೇಕು ಜನ. ಕಂಟೆಂಟನ್ನು ನೋಡಬೇಕಂದ್ರೆ ನಾನು ಕಂಟೆಂಟ್ನ ಜನಕ್ಕೆ ಕಳಿಸಿರ್ಬೇಕು ಮುಂಚೆ. ಸೊ ಇಲ್ಲಾಗಿದ್ದು ಗೊಂದಲಗಳು ಅದೇ. ನಮಗೆ ಲಾಸ್ಟ್ ಟೈಮ್ ಅಷ್ಟು ಗ್ಯಾಪ್ ಸಿಗಲೇ ಇಲ್ಲ, ತುಂಬ ರಶಲ್ಲಿ ನಾವು ಡೇಟ್ ಫಿಕ್ಸ್ ಮಾಡಿದ್ವಿ. ಮುಂದೆ ಹೋದರೆ ಥಿಯೇಟರ್ ಸಿಗಲ್ಲ, ದೊಡ್ಡ ದೊಡ್ಡ ಸಿನಿಮಾ ಇದೆ, ಅದಿದೆ ಇದಿದೆ ಅಂದ್ಕೊಂಡು. ಸೊ ಆ ರಶಲ್ಲಿ ಬರಬೇಕಾದ್ರೆ ನಮಗೆ ಹೊರಡಿದ್ದು ಹೌದು, ನಾನು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅಂತ, ಈ ಸಿನಿಮಾ ಯಾಕೆ ನಾನು ಹೋಗಿ ನೋಡಬೇಕು ಥಿಯೇಟರ್ಗೆ ಅಂತ ಅವ್ರಿಗೆ ಅರ್ಥನೇ ಆಗಿಲ್ಲ. ಸೊ ಅದನ್ನು ಅರ್ಥ ಮಾಡಿಸ್ಬೇಕು ಅಂತಲೇ ನಾವು ಟೈಮ್ ತೊಗೊಂಡು ಮುಂದಕ್ಕೆ ಬಂದಿದ್ದು. ಸೊ ಈಗ ಆ ನಿಟ್ಟಲ್ಲೇ ನಾವೊಂದು ಕಂಪ್ಲೀಟ್ ರೋಡ್ ಮ್ಯಾಪ್ ಹಾಕಿ ಜನರ ಹತ್ರ ಹೋಗಿ ಈ ಕಂಟೆಂಟ್ನ ನೀವು ಯಾಕೆ ನೋಡಬೇಕು ಅನ್ನೋದನ್ನ ಪ್ರಶ್ನಿಸ್ತಾ ಇದ್ದೀವಿ. ಸೊ ಅಲ್ಲಿಂದ ಬರ್ತಾರೆ ಅನ್ನೋಂಥ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಮುಖ್ಯವಾಗಿ ಅದೊಂದಕ್ಕೋಸ್ಕರನೇ ನಾವು ಮುಂದಕ್ಕೆ ಬಂದದ್ದು.